25 ವರ್ಷಗಳು ಬೆಳ್ಳಿ ಹಬ್ಬ ಸಂಭ್ರಮ ಈ ಹಂತಕ್ಕೆ ತರಲಿಕ್ಕೆ ಕಾರಣಕರ್ತರಾದಂಥ ಆಗಿನ ಅಧ್ಯಕ್ಷರಿಂದ ಹಿಡಿದು ಈಗಿನ ಅಧ್ಯಕ್ಷರವರೆಗೂ, ಆಗಿನ ಆಡಳಿತ ಮಂಡಳಿಯಿಂದ ಹಿಡಿದು ಹಿರಿಯರಂತ ಜಯಣ್ಣವರಿಂದ ಹಿಡಿದು ಈಗಿನ ಅಧ್ಯಕ್ಷರಾದಂಥ ರತ್ನಾಕರ್ ಕೂಡ ಈ ಶ್ರಮ ಪಟ್ಟಂತ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ, ಇದಕ್ಕೆ ಕೈ ಜೋಡಿಸುವಂತ ನಿಮ್ಮಂತ ಈ ಬ್ಯಾಂಕಿನ ಷೇರ್ದಾರರು ತಾವೆಲ್ಲರೂ ಏನಿದ್ದೀರಿ, ವೇದಿಕೆ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ಕ್ಷಣ ಇವತ್ತು ಹನಿ ಹನಿ ಕೂಡಿದರೆ ಹಳ್ಳ, little drops of water make a mighty ocean ಅಂತ ಹೇಳ್ತಾರೆ. ಹನಿ ಹನಿ ಸೇರಿದಾಗ ಅದು ಸಮುದ್ರ ಆಗುತ್ತೆ ಅನ್ಲಿಕ್ಕೆ ಒಂದು ಎಕ್ಸಾಂಪಲ್, ಒಂದು ಉದಾಹರಣೆ ಅಂದ್ರೆ ನಮ್ಮ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘ ಅಂತೇಳಿ ನಾನು ಇವತ್ತು ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೇವಲ ನೂರಾರು ಜನರಿಂದ ಶುರುವಾದಂತ ಈ ಒಂದು ಸಂಸ್ಥೆ ಇವತ್ತು ಹೆಮ್ಮರವಾಗಿ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂತ ಒಂದು ಕಾರ್ಯವನ್ನು ಮಾಡಿ ಇವತ್ತು ನಿಮ್ಮಂತ ನೂರಾರು ಸ್ತ್ರೀಶಕ್ತಿ ಸಂಘಗಳು, ಸ್ವಸಹಾಯ ಸಂಘಗಳು, ಬೇರೆ ಬೇರೆ ವೈಯಕ್ತಿಕವಾಗಿ ನೀವು ಮಾಡ್ತಿರುವಂತ ಯೋಜನೆಗಳಿಗೆ ಶಕ್ತಿ ತುಂಬುವಂತ ಕಾರ್ಯವನ್ನ ನಮ್ಮ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘ ಮಾಡಿಕೊಂಡು ಬರುವಂತ ಮುಖಾಂತರ ಒಂದು ಸ್ವಾಭಿಮಾನದ ಬದುಕಿಗೆ ಒಂದು ಬುನಾದಿಯನ್ನು ಹಾಕುವಂತ ಕೆಲಸವನ್ನ ನಮ್ಮ ಈ ಒಂದು ಮಹಿಳಾ ಸಂಘ ಮಾಡಿದೆ ಅಂತೇಳಿ ಅಭಿಮಾನದ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಿಂದೊಂದು ದಿನ ಕಾಲ ಇತ್ತು, ತೊಟ್ಟು ತೂಗುವಂತ ಕೈ ಹೊಸಲು ದಾಟಿ ಬರಬಾರದು. ಆದ್ರೆ ಇವತ್ತು ಆ ಹೆಣ್ಮಕ್ಳಿಗೆ ಶಿಕ್ಷಣವನ್ನ ಕೊಟ್ಟರೆ ಏನಾದ್ರೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನಕ್ಕೆ ಇವತ್ತು ಪ್ರಪಂಚದಲ್ಲಿ ನೂರಾರು ಉದಾಹರಣೆಗಳನ್ನ ನಮ್ಮ ಜೀವನದಲ್ಲಿ ನಾವು ನೋಡ್ಕೊಂಡು ಬರ್ತಿದ್ವಿ. ನಮ್ಮ 12ನೇ ಶತಮಾನದಲ್ಲಿ ಶರಣೆ ಅಕ್ಕಮಹಾದೇವಿ ಮಹಿಳಾ ಸ್ವಾತಂತ್ರ್ಯಕ್ಕೆ ಶಕ್ತಿ ತುಂಬಿದಂತ ಈ ನೆಲಬೀಡಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಹಾಗಾಗಿ ಅದರ ಒಂದು ಉತ್ತೇಜನ ಏನು ಗೊತ್ತಿಲ್ಲ, ನಮ್ಮ ಶಿಕಾರಿಪುರದಲ್ಲಿ ನೂರಾರು ಸಾವಿರಾರು ಮಹಿಳಾ ಸ್ವಸಹಾಯ ಸಂಘಗಳಿರ್ಬೋದು, ಈ ರೀತಿಯಂತ ಸಹಕಾರ ಸಂಘಗಳಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಚನ್ನವೀರಪ್ಪನವರು ಹೇಳಿದಾಗೆ ಎಲ್ಲಿ ಒಂದು ಪ್ರಾಮಾಣಿಕತೆ ಇರುತ್ತೆ, ಎಲ್ಲಿ ಶುದ್ಧ ಹಸ್ತಗಳಿರುತ್ತೆ, ಅಲ್ಲಿ ಆ ಸಂಸ್ಥೆಯನ್ನ ಬೆಳೆಸಲಿಕ್ಕೆ ಯಾವುದೇ ಕೊರತೆ ಇರಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಸದಸ್ಯರು ನೀವು ಕೂಡ ನಮ್ಮ ಲಾಭದ ದುಡ್ಡು ಬೇಡ, ಡಿವಿಡೆಂಡ್ ಅನ್ನು ಕೂಡ ಬಿಟ್ಕೊಟ್ಟು ನಮ್ಮ ಸಂಸ್ಥೆಗೆ ಜಾಗ ಆಗ್ಬೇಕು, ನಮ್ಮ ಸಂಸ್ಥೆಗೆ ಕಟ್ಟಡ ಆಗ್ಬೇಕು ಅಂತ ಹೇಳಿ ತಮ್ಮ ಒಂದು ತ್ಯಾಗದ ಒಂದು ಪ್ರತಿಫಲ ಇವತ್ತು ಸ್ವತಂತ್ರವಾಗಿ ನಮ್ಮ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘ ಕಟ್ಟಡವನ್ನು ಕೂಡ ನಾವೆಲ್ಲರೂ ನೀವೆಲ್ಲ ಸೇರಿ ಒಟ್ಟಿಗೆ ಉದ್ಘಾಟನೆ ಮಾಡಿದ್ದು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗತ್ತೆ. ಇವತ್ತು ಸಹಕಾರಿ ಚಳವಳಿ ಸ್ವತಂತ್ರ ಪೂರ್ವದಿಂದ ಹಿಡಿದು, ಸ್ವತಂತ್ರ ಪೂರ್ವದಲ್ಲಿ ಅದೊಂದು ಇತಿಹಾಸವನ್ನು ಬರೆದ್ರೆ, ಸ್ವತಂತ್ರ ನಂತರನೂ ಕೂಡ ಸಾಕಷ್ಟು ಈ ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳನ್ನ ತಂದಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಇವನ್ ಬಾಂಗ್ಲಾ, ಪಾಕಿಸ್ತಾನ್, ಭಾರತ ಇವೆಲ್ಲ ಒಟ್ಟಾಗಿದ್ದಾಗ, ಸ್ವತಂತ್ರ ಪೂರ್ವದಲ್ಲಿ ಒಕ್ಕೂಟದ ಒಂದು ವ್ಯವಸ್ಥೆ ಇದ್ದಾಗ, ಅಖಂಡ ಭಾರತ ಇದ್ದಾಗ ಕೂಡ ಈ ಒಂದು ಸಹಕಾರಿ ಚಳವಳಿ ತುಂಬಾ ಒಂದು ದೊಡ್ಡ ಒಂದು ರೆವಲ್ಯೂಷನ್ ಅನ್ನ ಮಾಡಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅವತ್ತಿನ ಒಂದು ರೆವಲ್ಯೂಷನ್, ಅವತ್ತಿನ ಒಂದು ಹೋರಾಟ, ಇವತ್ತು ಸಹಕಾರಿ ಕ್ಷೇತ್ರ ಇಷ್ಟು ಎತ್ತರಕ್ಕೆ ಬೆಳೆದು ಬರಲಿಕ್ಕೆ ಕಾರಣ ಆಗಿರೋದು ಕೂಡ ನಿಮಗೆ ಇತಿಹಾಸದ ಪುಟವನ್ನು ತಿರುಗಿ ನೋಡಿದ್ರೆ ತಮಗೆಲ್ಲರೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಈ ಸಹಕಾರಿ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬಬೇಕು. ಎಷ್ಟೋ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಬೇರೆ ಬೇರೆ ದುಷ್ಟರ ಒಂದು ಕೈಗೆ ಒಳಪಟ್ಟು ಲಾಸಲಾಗಿರೋದು, ಸಂಸ್ಥೆಗಳನ್ನು ಮುಚ್ಕೊಂಡು ಹೋಗಿದ್ದು. ಮೊನ್ನೆ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತ ಹೇಳಿ ರೈತರ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅದು. ಅಲ್ಲಿಯ ರೈತ ಒಕ್ಕೂಟಗಳು ಸೇರ್ಕೊಂಡು ಮಾಡುವಂತ ಒಂದು ಸಂಘಟನೆ. ಪಾಪ ಯಾವುದೋ ಒಬ್ಬ ವ್ಯಕ್ತಿ ಹಣವನ್ನು ಜೋಡಿಸಿಟ್ಕೊಂಡಿದ್ದಾನೆ, ಸರ್ಕಾರದಿಂದ ಸಬ್ಸಿಡಿ ಬಂದಿಲ್ಲ. ರಾತ್ರಿ 11, 11:30ಗೆ ನಮ್ಮ ಪ್ರಶಾಂತ್ ಒಬ್ಬ ಕಾರ್ಯಕರ್ತರಿಗೆ ಬುದ್ಧಿ, ನಾನೇನ್ ಬದುಕಲ್ಲಪ್ಪ, ಈಗಾಗಲೇ ಜನ ದುಡ್ಡು ಕೇಳ್ತಿದ್ದಾರೆ, ನನ್ನ ಮರ್ಯಾದೆ ಹೋಗ್ತಿದೆ ಅಂತ ಹೇಳಿ ಇದು ನನ್ನ ಕೊನೆಯ ಫೋನ್ ಇಟ್ಟು ಕೆರೆಗೆ ಹಾರೇ ಬಿಟ್ಟಿದ್ದಾನೆ. ಆದ್ರೆ ಅವನ್ ಪಾಪ ಪ್ರಶಾಂತ್ ಎಷ್ಟು thirthahalli ನಡೆದಂತ ಮೊನ್ನೆ ನಡೆದಂತ ಘಟನೆ. ಬೋರ್ಡ್ ಸಂಸ್ಥೆ ಇವತ್ತು ಜೈಲಲ್ಲಿದ್ದಾರೆ. ಇವತ್ತು ಮೊನ್ನೆ ಪಾರ್ಲಿಮೆಂಟ್ ಅಲ್ಲೂ ಕೂಡ ಡಿಸ್ಕಷನ್ ಬಂತು. ಇವತ್ತು ಹೌಸಿಂಗ್ ಲೋನ್ ಕೊಡ್ತೀನಿ ಅಂತೇಳಿ ಪಾಪ ಇನ್ಸ್ಟಾಲ್ಮೆಂಟ್ ತೆಗೆದುಕೊಂಡು ಇಡೀ ದೇಶದಲ್ಲಿ ದೊಡ್ಡ ಒಂದು ಹಗರಣ ಆಗಿ ಅದು ಪರಿವರ್ತನೆ ಆಗಿದೆ. ಅಂದ್ರೆ ಈ ರೀತಿ ಸಹಕಾರಿ ಕ್ಷೇತ್ರ ಒಂದ್ ಕಡೆಗೆ ದೇಶದ ಒಂದು ಆರ್ಥಿಕ ಶಕ್ತಿಯನ್ನು ಕಟ್ಟುವಂತ ಕೆಲಸನೂ ಕೂಡ ಆಗಿದೆ. ಅದೇ ರೀತಿ ಭಾರತ ಮಾತೆಯ ಒಂದು ತಲೆಯನ್ನು ತೆಗೆಯುವಂತ ಕೆಲಸನೂ ಕೂಡ ಇದೇ ಸಹಕಾರಿ ಚಳವಳಿಯ ಕೆಲವು ವ್ಯಕ್ತಿಗಳ ಮುಖಾಂತರ ಕೂಡ ಆಗಿರೋದು ಎರಡೂ ಕೂಡ ನಮ್ಮ ಕಣ್ಮುಂದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘ ತುಂಬಾ ಎಚ್ಚರಿಕೆಯಿಂದ, ಸ್ವಚ್ಛವಾದ ಹಸ್ತದಿಂದ ಈ ಸಂಸ್ಥೆಯನ್ನು 25 ವರ್ಷಗಳ ಒಂದು ಎಳೆಯ ವಯಸ್ಸಿನ ಒಂದು ಸಂಸ್ಥೆ ಇದು. ಇನ್ನು ಹೆಮ್ಮರವಾಗಿ ಇನ್ನೂ ನೂರಾರು ವರ್ಷಗಳ ಒಂದು ಎತ್ತರಕ್ಕೆ ಬೆಳೆಯುವಂತ ಒಂದು ಎಲ್ಲ ಶುಭ ಸೂಚನೆಗಳು ಈ ಒಂದು ಬೆಳ್ಳಿ ಹಬ್ಬದ ಒಂದು ಸಂದರ್ಭದಲ್ಲಿ ನೀವೆಲ್ಲ ಸಾಕ್ಷೀಭೂತರಾಗಿ ತಾವೆಲ್ಲ ಕೂಡ ಸೇರಿದರೆ ಈ ಸಂಸ್ಥೆ ಇನ್ನು ಎತ್ತರವಾಗಿ ಬೆಳೀಲಿ ಅಂತ ಕೇಳ್ತಾ ನಾನು.